ಹಲೋ, ಹಾಯ್, ನಮಸ್ತೆ ಮಕ್ಕಳೇ. ಬನ್ನಿ, ಇವತ್ತು ನಾನು ಪ್ರಬಂಧವನ್ನ ಹೇಳೋಣ ಅಂತ ಹೇಳಿ ಬಂದಿದ್ದೀನಿ. ಯಾವುದು ಪ್ರಬಂಧ ಅಂತ ಹೇಳಿದ್ರೆ ಗ್ರಂಥಾಲಯಗಳ ಪ್ರಯೋಜನ. ಗ್ರಂಥಾಲಯಗಳ ಪ್ರಯೋಜನ. ನಾನು ಹೇಳೋಷ್ಟು ಅಂಶಗಳನ್ನ ನೀವು ಬರೆದ್ರೆ ನಿಮಗೆ ಪೂರ್ಣ ಅಂಕ ಸಿಗತ್ತೆ. ಏನು ಬನ್ನಿ, ಹೇಗೆ ಪ್ರಾರಂಭ ಮಾಡ್ಬೇಕಪ್ಪ ಅಂತಂದ್ರೆ ಪ್ರಬಂಧವನ್ನ, ಪ್ರತಿಯೊಬ್ಬರಿಗೂ ವಿದ್ಯೆ ಅಂತಕ್ಕಂಥದ್ದು ಅತ್ಯವಶ್ಯ. ವಿದ್ಯೆ ಇಲ್ಲದವನು ಹದ್ದಿಗಿಂತ ಕಡೆ. ವಿದ್ಯೆಯಿಂದ ಮಾನವ ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕು. ವಿದ್ಯೆ ದೊರೆಯಬೇಕಾದ್ರೆ ತಾಯಿ, ತಂದೆ, ಗುರು ಹಿರಿಯರ ಆಶೀರ್ವಾದ, ಪ್ರೋತ್ಸಾಹ ಅತ್ಯಗತ್ಯ. ಹೆಚ್ಚಿನ ವಿದ್ಯೆಗೆ ಹೆಚ್ಚಿನ ವಿದ್ಯೆ ಸಂಪಾದನೆಗೆ ಗ್ರಂಥಗಳು ಅವಶ್ಯವಾಗಿ ಬೇಕೇ ಬೇಕು. ಎಲ್ಲ ವಿಷಯಗಳ ಮೇಲೆ ಉಪಯುಕ್ತ ಪುಸ್ತಕಗಳನ್ನ ಒಬ್ಬ ವ್ಯಕ್ತಿ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಅಸಾಧ್ಯವಾದ್ದರಿಂದ ಪುಸ್ತಕಗಳನ್ನು ಸಂಗ್ರಹವಾಗಿರಿಸಿರುವ ಗ್ರಂಥಾಲಯಗಳಿಗೆ ಹೋಗಲೇಬೇಕಾಗುತ್ತದೆ. ಈ ರೀತಿಯಾಗಿ ಮೊದಲ ಒಂದು ಪ್ಯಾರವನ್ನ ನೀವು ಪ್ರಾರಂಭ ಮಾಡ್ಬೇಕಾಗತ್ತೆ. ಮುಂದೆ ಬನ್ನಿ, ಏನ್ ಬರಿಬೇಕಪ್ಪ ಅಂತಂದ್ರೆ, ರವಿ ಕಾಣದನ್ನು ಕವಿ ಕಾಣುವನು, ಕವಿ ಕಾಣದನ್ನು ವಿಮರ್ಶಕ ಕಾಣುವನು. ಅಂತೆಯೇ ಸಾಹಿತ್ಯದಲ್ಲಿ ಅಭಿರುಚಿ ಬೆಳೆಯಲು ಅನುಭವಿಸಿ ಸ್ವಾರಸ್ಯಕರವಾದ ಎಲ್ಲಾ ನಾಡಿನ ಜನ ಜೀವನ, ಮಾನವ ಮನದ ಆಂದೋಲನದ ಬಗ್ಗೆ ಬರೆದಿದ್ದನ್ನ ನಾವು ಓದಿ ಪಕ್ವ ಅನುಭವಗಳ ಲಾಭ ಅನಾಯಾಸವಾಗಿ ಮಾಡಿಕೊಳ್ಳಬಹುದು. ಈಗ ಕೋಶ ಓದಿ ನೋಡು, ದೇಶ ಸುತ್ತಿ ನೋಡು ಅಂತ ಹೇಳ್ತಾರಲ್ವಾ, ಎಲ್ಲಾರ್ಗೂ ದೇಶ ಸುತ್ತಕ್ಕಾಗತ್ತಾ? ಇಲ್ಲ. ಕೋಶವನ್ನ ಓದಿ ಒಂದ್ ಕಡೆ ಕೂತ್ಕೊಂಡು ಇಡೀ ಬೇರೆ ಜಗತ್ತಿನ ಬಗ್ಗೆ ಆಗು ಹೋಗುಗಳ ಬಗ್ಗೆನೂ ಕೂಡ ನಾವು ತಿಳ್ಕೊಬೋದಲ್ವಾ. ಹಾಗಾಗಿ ಗ್ರಂಥಾಲಯಗಳ ಅವಶ್ಯಕತೆ ನಮಗೆ ಇದ್ದೇ ಇದೆ. ನಾನು ಈ ಮುಂಚೆ ಹೇಳಿದ್ನಲ್ಲ, ಇಷ್ಟು ಅಂಶಗಳನ್ನ ನೀವು ಬರಿಬೇಕಾಗತ್ತೆ. ಮತ್ತೆ ಮುಂದೆ ಏನ್ ಬರಿಬೇಕು ಅಂತಂದ್ರೆ, ಗ್ರಂಥಾಲಯ ಅಂದ್ರೆ ಮುಂದಿನ ಮೂರನೇ ಪ್ಯಾರ, ಗ್ರಂಥಾಲಯ ಅಂದ್ರೆ ಜ್ಞಾನ ಭಂಡಾರ. ಈ ಭಂಡಾರದಲ್ಲಿ ಎಲ್ಲಾ ವಿಷಯಗಳ ಮೇಲೂ ಉಪಯುಕ್ತವಾದ ಮೇಧಾವಿಗಳಿಂದ ರಚಿತವಾದ ಅನೇಕ ಗ್ರಂಥಗಳ ರಾಶಿಯೇ ಇದ್ದರೂ ಇಷ್ಟಪಟ್ಟಂತಹ ಗ್ರಂಥಗಳಿಂದ ಶಿಕ್ಷಣ ದೊರೆಯುವಂತೆ ಸುವ್ಯವಸ್ಥಿತವಾಗಿ ಜೋಡಿಸಲಾಗಿರುತ್ತದೆ. ಈ ರೀತಿಯಾಗಿ ನೀವು ಬರಿಬೇಕಾಗುತ್ತೆ. ಹಾಗೆ ವೈಜ್ಞಾನಿಕ ಬೆಳವಣಿಗೆಯನ್ನು ತಿಳಿದುಕೊಳ್ಳಬೇಕಾದರೆ ಗ್ರಂಥಾಲಯದಿಂದ ವೈಜ್ಞಾನಿಕ ಪುಸ್ತಕ ಪಡೆಯಬಹುದು. ವೈ ವಿಜ್ಞಾನದ ಪ್ರಗತಿ ಆಗುತ್ತಲೇ ಇರುತ್ತದೆ. ಅದರ ವಿವರಣೆಯನ್ನೊಳಗೊಂಡ ಬೆಲೆಯುಳ್ಳ ಒಳ್ಳೆಯ ಪುಸ್ತಕಗಳನ್ನು ಗ್ರಂಥಾಲಯ ಸಂಗ್ರಹಿಸಿರುತ್ತದೆ. ಹಾಗಾಗಿ ನಾವು ಗ್ರಂಥಾಲಯದಲ್ಲಿ ಆ ಆಸಕ್ತಿ, ಜ್ಞಾನಾರ್ಜನೆ ಇವೆಲ್ಲವನ್ನ ಬೆಳೆಸು ಬೆಳೆಸಿಕೊಳ್ಳುವುದರ ಜೊತೆಗೆ ಸಂಶೋಧನಾ ಭಾವನೆಯನ್ನ ನಾವು ಬೆಳೆಸಿಕೊಳ್ಳುತ್ತೇವೆ. ದೇಶದ ಪ್ರಗತಿಯಾಗಬೇಕಾದರೆ ಪ್ರತಿಯೊಬ್ಬರಿಗೂ ಶಿಕ್ಷಣ ಅತ್ಯಗತ್ಯ. ಪುಸ್ತಕ ಎಲ್ಲರಿಗೂ ಸುಲಭದಲ್ಲಿ ಲಭ್ಯವಾಗಬೇಕಾದರೆ ಗ್ರಂಥಾಲಯಗಳು ಅತ್ಯಗತ್ಯವಾಗಿ ಬೇಕೇ ಬೇಕು. ಇಷ್ಟು ಅಂಶಗಳನ್ನ ನೀವು ಬರೆದ್ರೆ ಖಂಡಿತವಾಗ್ಲೂ ನಿಮಗೆ ಪೂರ್ಣ ಅಂಕ ಅಂತಕ್ಕಂಥದ್ದು ಸಿಗುತ್ತೆ. ಇದು ಪ್ರಬಂಧದ ಬಗ್ಗೆ ಇರ್ತಕ್ಕಂಥ ಒಂದು ಗ್ರಂಥಾಲಯಗಳ ಪ್ರಯೋಜನ ಅಂತಕ್ಕಂಥ ಒಂದು ಪ್ರಬಂಧದ ಬಗ್ಗೆ ಇರ್ತಕ್ಕಂಥ ಒಂದು ಮಾಹಿತಿ. ಮಾನವನ ಅತಿ ವಿಶ್ವಾಸಿ, ಮಾನವನಿಗೆ ತುಂಬಾ ವಿಶ್ವಾಸ ಯಾವ್ದ್ರ ಮೇಲೆ ಅಂತಂದ್ರೆ ಪುಸ್ತಕಗಳ ಮೇಲೆ. ಅದನ್ನು ಸ್ವಲ್ಪ ನೀವು ಸೇರ್ಸ್ಕೋಬಹುದು ಲಾಸ್ಟಿಗೆ. ಮಾನವನ ಅತಿ ವಿಶ್ವಾಸಿ ಸದಾ ಅವನ ಬಳಿಯಲ್ಲಿದ್ದು ಉತ್ತಮ ಮಾರ್ಗದರ್ಶನ ನೀಡುವ ಸನ್ಮಿತ್ರನೆಂದರೆ ಅದು ಗ್ರಂಥ, ಪುಸ್ತಕ. ಆದ್ದರಿಂದ ಇಂತಹ ಉತ್ತಮ ಗೆಳೆಯರನ್ನು, ಪುಸ್ತಕಗಳೇ ಒಂದ್ ರೀತಿ ಕೆಲವರಿಗೆ ಗೆಳೆಯರಾಗಿರ್ತವೆ, ಇಂತಹ ಗೆಳೆಯರನ್ನು ಪಡೆಯಲು ಗ್ರಂಥಾಲಯದ ನೆರವು ನಮಗೆ ಬೇಕೇ ಬೇಕು. ಇಷ್ಟು ಬರೆದು ನೀವು ಮುಗಿಸಿದ್ರೆ ಆ, ಗ್ರಂಥಾಲಯಗಳ ಒಂದು ಪ್ರಯೋಜನ ಅಂತಕ್ಕಂಥ ಪ್ರಬಂಧಕ್ಕೆ ನಿಮ್ಗೆ ಪೂರ್ಣಾಂಕ ಸಿಗತ್ತೆ. Thank you. ಮುಂದಿನ ಪ್ರಬಂಧದಲ್ಲಿ ಭೇಟಿಯಾಗೋಣ.